ಅಮ್ಮ ಅಲ್ಲೆಲ್ಲ ಹುಡುಕ್ತಾ ಕುಂತೀನಿ, ನೀನು ನೋಡ್ರಿ ಇಲ್ಲಿ ಕೂತಿದ್ಯಲ್ಲಮ್ಮ. ಅಯ್ಯೋ ಬಾಚಿನು ಬಾ, ಏನು ಮಾಡಕ್ ಕೂತ್ಕೊಳ್ಳೋಣವ, ಏನು ಸಾಲದವ್ರು ಹೊಡ್ತಾ ತಡೆಕಾಯ್ತಿಲ್ಲ ಕಣ್ಮಗ, ನನಗೆ ತಲೆ ತಿಂತ ಕುಂತವ್ರೆ. ಹೋಗತ್ತಾಗ ಸಂಘಗಳು ತಗೊಬಿಟ್ಟು ಭಾಳ ಹಿಂಸೆ ಆದಂಗೆ ಆಗದೆ ಕಣ್ಣು ಹೋಗತ್ತಾಗೆ ಆಯ್ಕಿಲ್ಲ. ಆ ಜಯರಾಮ್ ಇರ್ತಿದ್ದಾವು ದುಡ್ಡು ಇಸ್ಕೊಂಡಿದ್ನಲ್ಲ, ಆ ಮುಂಡೆ ಬೇರೆ ಏನು ಇವತ್ತು ಆಗ್ಲೇಬೇಕು ಬಡ್ಡಿ ದುಡ್ಡು ಎಲ್ಲವ ಕೊಡ್ದವ್ರೆ. ಅದು ಖಾಲಿ ಚಿಕ್ಕ ಸೈನ್ ಹಾಕಿನಿಲ್ಲ, ಕೇಸ್ ಹಾಕ್ತೀನಿ ಹಂಗೆ ಹಿಂಗೆ ಅಂತ ಎದುರಿಸ್ತಾ ಕುಂತಾಳೆ ಕಣ್ಮಗು. ನಾನು ಏನು ಮಾಡಬೇಕು ಅನ್ನೋದೇ ನನಗೆ ಒಂಚೂರು ದಿಕ್ಕೆ ತೋರ್ತಿರಕಂತ ಹೋಗತ್ತಾಗೆ ಆಯ್ತಿಲ್ಲ ನನಗೆ. ಯಾಕಾರೆ ನಾನು ಈ ಕೆಲಸ ಮಾಡ್ಕೊಂಡು ಈ ಮನೆ ಮೇಲೆ ಮನೆಯ ಕಟ್ಬೇಕು ಕಟ್ಟಬೇಕು ಅಂದ್ಕೊಂಡು ಅಲ್ಲಿ ಇರೋ ಬರತ್ತವೆಲ್ಲ ಸಾಲ ಮಾಡಿ ನಾನು ನನ್ನ ನೆಮ್ಮದಿನೇ ಹಾಳು ಮಾಡ್ಕೊಬಿಟ್ಟೆ ನನ್ನ ತಗೆ. ಥೂ ಏನು ತಗೆ ಮನೆ ನೆಮ್ಮದಿಯಾಗಿ ಮನೆ ರೆಡಿ ಮಾಡ್ಸಿರೋದ್ರಲ್ಲಿ ಒಂದು ದಿವಸ ಮನೆ ಕಳ್ಳಿವಲ್ಲ ನೆಮ್ಮದಿಯಾಗಿ ಸಾಲ ಮಾಡ್ಬಿಟ್ಟು ಏನು ಮಾಡಕ್ಕೋಗ್ಬಿಡ್ತು ಕಣ್ಚಿನು, ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದ ನನಗಂತೂ. ಅರ್ಧ ನಿನ್ನಿಂದನೇ ಅದ್ಗೆಟ್ಟೋಯ್ತು. ಯಾರೋ ಬೆಟ್ಟ ಸೀರೆ ಉಡ್ಸ್ತಾರ ಅಂದ್ಬಿಟ್ಟು ನಾವು ಉಡ್ಸಕ್ಕಾಗದ, ಅಜ್ಜಿ ಹಂಗಂದ್ಲು ಹಿಂಗಂದ್ಲು ಅಂತ ಬಂದು ನಾನು ತಲೆಗೆಡ್ಸ್ಬಿಟ್ಟು ಇವತ್ತು ನನ್ನ ಬೀದಿ ತಂದು ನಿಲ್ಸ್ಬಿಟ್ಟೆ ನೀನು. ಇದ್ದಿದ್ರಲ್ಲೇ ತೃಪ್ತಿ ಪಡಬೇಕು ಅನ್ನೋದು ನನಗೆ ಈಗ ಅರ್ಥ ಆಯ್ತಾ. ಅದೇ ಏನು ಮಾಡಿಯೇ ಯಾವ ಮಗಳಿಗೂ ಹೊಳ್ಕೊಳಕ್ಕೆ ಆಯ್ತಾ ಇಲ್ಲ ಕಂತ ಹೋಗತ್ತಾಗೆ. ಏನು ಹೊಸಿ ಸಾಲ್ವ ಹೊಸಿ ಸಾಲ್ವ ದಿವಸ ತಿಂಗಳಿಗೆ ಐವತ್ತು ಅರವತ್ತು ಸಾವಿರ ಚೀಟಿ ಕಟ್ಬೇಕಲ್ಲ, ಎಲ್ಲಿ ತಂದು ಕಟ್ಟನ್ ನಾನು, ಎಲ್ಲಿ ತಂದು ಕಟ್ಟನೆ? ಏನು ನಾನು ಮುಂಚೆ ಅಲ್ವಾ? ನಿಮ್ಮ ಅಪ್ಪ ನೋಡಿದ್ರೆ ಓ ಕೆಲ್ಸಕ್ಕೆ ಹೋಗೋದು ಒಂದು ಸಾವಿರ ರೂಪಾಯಿ ತಂದು ಬಿಸಾಕೋರು ಮುಗೀತು. ಇನ್ನು ಮನೆ ಏನು ಮಟೇನು ಏನು ಎಂತು ಸಂಘೇನು ಸಾಲೇನು ಏನಾರು ಕೇಳಕ್ಕಿಲ್ಲ ತಗೆ, ಎಲ್ಲಾನು ಒಂದು ಸಾವಿರದಲ್ಲಿ ಆದದ. ಮನೆ ಭಂಗ ಮಾಡ್ಕೋಬೇಕು, ಈತ ಚೀಟಿ ಕಟ್ಟಬೇಕು. ಹೆಂಗೆ ಮಾಡೋದು ನಾನು? ನಾನೇ ಕಡ್ದಾರ ಕೆಲ್ಸಕ್ಕೆ ಹೋಗೋದಾದ್ರೆ ಯಾ ಎಲ್ಲಿ ಯಾರು ಕರಿತೇನೂ ಇಲ್ಲ. ಆಳ್ ಮನೆ ಕೆಲಸ ಏನು ಜಾಸ್ತಿ ಕೆಲಸವಿಲ್ಲ ಕಣ್ಣು ಹೋಗತ್ತಾಗೆ. ತಲೆ ಕೆಟ್ಟೋದಂಗಾಗದೆ. ಮನೆ ತಕ್ಕೆ ಅವಳು ಬತ್ತಾಳೆ ಜಯರಾಮ್ ನಿರ್ತಿ ಅನ್ಕೊಂಡು ಬಂದೆ ಕಣವ. ಅಲ್ಲಿ ಬೇರೆ ಅವಳು ಖಾಲಿ ಚೆಕ್ ಮಾಡಿಕೊಂಡು ಎದುರಿಸ್ತಾ ಕುಂತವಳೆ. ಸೈನ್ ಹಾಕಿದೆಯಲ್ಲ, ಕೇಸ್ ಹಾಕ್ತೀನಿ ಕೇಸ್ ಹಾಕ್ತೀನಿ, ಇಸ್ಕೊಂಡಿರೋದು ಒಂದು ಲಕ್ಷಕ್ಕೆ ಹತ್ತು ಲಕ್ಷ ಬರ್ಕತೀನಿ ಅಂತ ಕುಂತಾಳೆ. ಆ ತೊಡಗಲ್ ಮಾಡೆ ಬೇರೆ ಏನು ಮಾಡಿಯೇ ನನಗೆ ತಲೆ ಕೆಟ್ಟೋದಂಗಾಗದೆ ಕಣ್ಣು ಹೋಗು. ಹ್ಞೂ ಅಮ್ಮ ಅಪ್ಪ ಕೇಳು ಧೈರ್ಯವಾಗಿ ಅಜ್ಜಿಯೇ ಕೇಳಕ್ ಹೋಗಿರೋದಕ್ಕೆ ಬಾಟ್ಲಲ್ಲಿ ಹೊಡ್ಕಳ್ಸೋಳಲ್ಲ ಲೋಪರ್ ಗುಡ್ಸಟಿ ಅವಳು. ಅವಳು ಕೊಡಕ್ಕಿಲ್ಲ ಕಣ್ಮಗ, ಅವಳು ಸತ್ರ ಸಾಯ್ಲಿ ಅಂತಾಳೆ. ಅವಳು ಯಾರು ಯಾರು ಸಾಯ್ಬೋದು, ಯಾರು ಬದುಕಿರ್ಬೋದು. ಅವಳು ಅವಳು ಚೆನ್ನಾಗಿರೋ ಸಾಕು. ಅವಳು ಅವಳು ಯಾರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಮಗಳು, ಅವಳು ಚೆನ್ನಾಗಿರೋ ಸಾಕು. ಅವಳು ನಾವು ಸತ್ರ ತನ ತಲೆಗೆಡ್ಸ್ಕೊಂಡಲ್ಲ ಅವಳು. ಅಯ್ಯೋ ಥೂ, ಆಳ್ ಮನೆ ಸಾಲ ಮಾಡ್ಕೊಬಾರ್ದು ಕಣವ. ಮಾಡ್ಕೊಂಡು ಈ ನರ್ಕಗಳ ನೋಡಕ್ಕಾಯ್ಕಿಲ್ಲ ಅನ್ಭೋಸಕ್ಕೆ. ಮಾಡ್ಕೊಂಡು ಅನ್ಭೋಸೋರೆ ಗೊತ್ತಾ ಸಂಕಟೇನು ಅಂತ. ಆಳ್ಮನ್ ಮುಂಡೆ ನಾನು ಯಾಕೆ ಹಾರುವೆ ನಾನು ಮಾಡ್ಕೊಂಡು ನನ್ಗೆ ಏನು ಬಂದಿತ್ತು ಮಂಕ್ರೋಗ ಅನ್ನಂಗೆ ಆಗ್ಬಿಟ್ಟದೆ ತಗೆ. ಆಯ್ಕಿಲ್ಲ ನನಗೆ ಕಂಚಿನ, ನಾನು ನಿಜಕ್ಕೂ ನನಗೆ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ. ಅಮ್ಮಂಗೆ ಅನ್ಬೇಡ ಕಣಮ್ಮ, ಅದಕ್ಕಮ್ಮಂಗೆ ಎಲ್ಲ ಅಂದಿ ನೀನು ನೀನು ಸತ್ತೋಗ್ಬಿಟ್ರೆ ನಮಗೆ ಆರಾಮ ದಿಕ್ಕು ಅಲ್ಲ. ಅಜ್ಜಿಗಂಗೆ ಅನ್ನು ಬರ್ಕೊಟ್ರೆ ನಮ್ಮ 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 ಆಸ್ತಿ ನಮ್ಗೆ ಏನು ಬರ್ಬೇಕು ಅದು ಕೊಟ್ಬಿಟ್ರೆ ನಾವು ಮಾರ್ಕೊಂಡು ಸಾಲ ಸೋಲ ತೀರ್ಸ್ಕೊಳಕಿಲ್ವಾ? ನಿಮ್ಮ ಅಪ್ಪನಿಗೆ ಹೋಗಿ ನೈಸಾಗಿ ಕೇಳು ಅಂದ್ರು ಕೇಳ್ದರಿಯೇ ಯಾವ ಥರ ಹೊಟ್ಟೆ ಉರ್ಸ್ತದೆ ಗೊತ್ತಾ? ಹೋಗಿ ಕುಡ್ಕೊಂಡು ಹೋಗವನೆ ಅವಳ ತಕ್ಕೆ ಗಲಾಟೆ ಮಾಡಕ್ಕೆ. ಬುಟ್ಟಿ ಕಳ್ಸವಳೆ ಬುಂಡ್ಗೆ. ಅಯ್ಯೋ ಹಂಗೂ ತಲೆ ನೋಯ್ತದೆ ಕಲೆ, ನಿಮ್ಮ ಅವ್ವ ಹೊಡೆದ್ಬಿಟ್ಲಲ್ಲ ಅದು ಊದ್ಕೊಂಡಾಗದೆ ಬಾರ್ ಬಂದದೆ ಅಂತ ಅನ್ನ. ಅದಕ್ಕೆ ಈಗ ಬಾರ್ ಬಂದದೆ ಅಂತ ಉಳ್ಕೊಂಡ್ರೆ ಆಯ್ಕಿಲ್ಲ, ಹೋಗಿ ಕಡ್ದು ಕೆಲಸಕ್ಕೆ ಅಂದ್ಬಿಟ್ಟು ಕಡ್ದು ಬಂದೆ. ನೀನು ಎಲ್ಲಿ ಹೋಗಿದ್ದೆ ನೀನು? ನಾನು ಅಲ್ಲೇ ಐತಿಲ್ವ, ಎಲ್ಲಿ ಹೋಗಿದ್ದೆ? ಅಡುಗೆ ಮಾಡಿ ಮಡಗಿದೆ, ಉಪ್ಪಿಟ್ಟ ತಿಂದ? ಅಯ್ಯೋ ತಿಂದು ಇಲ್ಲ ಏನೂ ಇಲ್ಲ ಕಂತ ಹೋಗು. ಪುಣ್ಯ ಅನ್ಬೇಡ, ಖರ್ಚು ಸರಿಯಾಗದೆ ಅಂದ್ಬಿಟ್ಟು ಹ್ಞೂ ಇನ್ನು ಕೆಲ್ಸಕ್ಕೆ ಹೋಗುವಂತದೆ. ಹೆಂಗೋ ಅಜ್ಜಿ ಹೊಡಿತಲ್ಲ ಅದಕ್ಕೆ ಕತ್ತು ಮುರಿದೋಗದೆ ಅನ್ಕೊಂಡು ನಾನು ಹೆಂಗೋ ಕಾಲ ಕಳಿತೇವೆ, ಕೆಲಸ ಮಾಡೋಕ್ಕಾಯ್ಕಿಲ್ಲ ಕಂಚಿನು. ನನಗೆ ಸುಸ್ತು ಸಂಕಟ. ನಾನೇ ಕೇಳನ್ ಸುಮ್ಕಿರು. ಅಜ್ಜಿ ಮೇಕೆ ಕೋಪ ಮಾಡ್ಕೊಂಡಿತ್ತು ನೋಡು, ಕತ್ತು ಮುರಿದವಳಲ್ಲ ಅಂದ್ಬಿಟ್ಟು ಓಸಿ ಬೇಜಾರು ಮಾಡ್ಕೊತ ಅಪ್ಪ ಸರಿಯಾಗಿ ಬಿಡ್ಬೇಕಾಯ್ತು. ಅವನು ವಾಡ್ಸ್ಕೊ ಬಂದ ನೋಡು ಹೆಂಗ್ ಬುದ್ಧಿ ಕಲ್ತವನೆ ಅಂತ ತಿರ್ಸ್ಬಿಟ್ಟಿರಾಕಿತಿಲ್ವಾ? ಹ್ಞೂ ಬಿಡ್ತದೆ ನಿನ್ಗೆ. ಅಜ್ಜಿ ನನಗೆ ಹೊಡೆದ್ಬಿಟ್ಲು ಹೇಳ್ತೀಯೇ. ಅದೇ ಆಡ್ಲಿ ಸುಮ್ಕಿರು, ಮೆರಿತಾವಳೆ ಮೆರಿಲಿ ಸುಮ್ಕಿರವ, ಕಲಿಸ್ತೀನಿ ನಾನು ಏನು ಅಂತ ತೋರಿಸ್ತೀನಿ ತೋರಿಸ್ತೀನಿ ಸುಮ್ಕಿರು. ಏನು ತೋರ್ಸೋದು ಏನೋ ನನ್ನ ಪರಿಸ್ಥಿತಿ ಏನು ಹಿಂಗೆ ಹಾಕುಂತದೆ ಆಯ್ಕಿಲ್ಲ ನನಗೆ. ಹೋಗು ಮನೆ ತಕ್ಕೆ, ಯಾರೋ ಕೇಳಿದ್ರೆ ನಮ್ಮ ಅಮ್ಮ ಅದೆಲ್ಲ ಹೋಗದೆ ಊರಿಗೆ ಹೋಗದೆ ಅಂತ ಅನ್ನು. ಅಲಕ ನಮ್ಮ ಸಾಲದವ್ರಿಗೆ ಎದ್ರಕೊಂಡು ಎಷ್ಟು ದಿವಸ ಅಂತ ಉತ್ಕೊಂಡು ಕುತ್ಕೊಳಕದದು? ಇದಕ್ಕೆ ಏನಾರು ಒಂದು ಪರಿಹಾರ ಹುಡುಕ್ನೇ ಬೇಕಾನೆ. ಏನು ಪರಿಹಾರ ಹುಡ್ಕೋದು ಏನೋ ಕಾಣೆ ಕಂಚಿನು. ನನಗಂತೂ ತಲೆ ಕೆಟ್ಟೋದಂಗ ಆಗದೆ, ಒಂದು ಸುಮ್ಮನೆ ನೆಮ್ಮದಿನೇ ಇಲ್ಲ ಕಣವ ನನಗೆ. ಆಯ್ತು ಸುಮ್ಮನೆ ರಮ್ಮ, ಏನು ಮಾಡಿ ಬೇಜಾರು ಮಾಡ್ಕೋಬೇಡ.
ಅಲ್ಲ ಕಲೆ, ಚೆನ್ನಾಗೆ ಕುಂತಿದೆಯಲ್ಲ ಮತ್ತೆ ಕೊತ್ತು ಮುರಿದೋಗದಂತಿದೆ.
ಅಯ್ಯೋ ಕತ್ತು ನೋವು.
ಅಲ್ಲ ಕಲೆ, ಇಷ್ಟ ಕಂಟ ಚೆನ್ನಾಗಿ ಕೂತ್ಕೊ ಮಾತಾಡ್ತಿದೆ. ನಾನು ಹೋಗ್ಬಿಟ್ಟು ಕೊತ್ತು ಮುರಿದೋದಳಂಗೆ ನಾಟಕ ಆಡ್ತೀಯಲ್ಲ ನೀನು. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೆ ಬಿಡು. ನಾನು ನೋಡ್ರಲ್ಲ ಊರು ಬೈಕೊಂಡ್ ಕೂತೀನಿ, ಇಲ್ಲಿ ಕೊತ್ತು ಮುರ್ದಾಕಿದೆಯಲ್ಲ ಅಂತ. ಇದಕ್ಕೆ ಗಾಡಿಯಲ್ಲಿ ನಾಟಕವ
ಅಬ್ಬ ಸುಮ್ ಕುತ್ಕೋ ನೀನು. ಯಾವಾಗ ಸರಿಯಾಗಿ ಕೂತಿತ್ತು ಪಾಪ? ಅಷ್ಟೊತ್ತಿಂದ ಕತ್ ನೋವು ಕತ್ ನೋವು ಅಂತ ಕೂತದೆ, ಗಾಡಿ ದಿವಸ ಕೂತ್ಕೊಳಕ್ಕೆ ಅಂದ್ಬಿಟ್ಟು ಇಲ್ಲಿಗೆ ಬಂದದ್ದು ತೋಟಕ್ಕೆ. ಇದೇನಪ್ಪ ಹಿಂಗಾಡಿ ನೀನು?
ಆಡ್ತಾರೆ ಆಡ್ತಾರೆ, ನಿಮಗೆ ಬುದ್ಧಿದ ನಿಮಗೆ? ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನೋಡು. ಹಾಂ, ಏನು ನಿಮ್ಮ ನಾಟಕಗಳು ಗೊತ್ತಾಕಿಲ್ಲ ಅನ್ಕೊಂಬಿಟ್ಟಿದ್ಯೇನೋ? ಅಲ್ಲ, ಈ ನಾಟಕಗಳೆಲ್ಲ ಆಡಿ ಆಡಿ ಎಲ್ಲ ಮನೆ ಹಾಳು ಮಾಡಿರೋದು ನೀವು ಅವನು ಮಗಳು ಸೇರ್ಕೊಂಡು. ನಿಮ್ ನೋಡಿ ಕಲಿಬೇಕು ಎಲ್ಲವ. ಥೂ, ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ. ಕೆಲ್ಸಕ್ಕೆ ಹೋಗ್ಬೇಕಂದ್ಬಿಟ್ಟು ನಾಟಕ ತಗೊಂಡು ಕೂತಿದ್ಯಾ? ನಿಮ್ನ ಏನೋ ಅನ್ಕೊಂಡಿದ್ದೆ ನಾನು. ಅಲ್ಲ, ನಾನು ಹೇಳ್ದೆ ಗಿಳಿಗಿಳಂಗೆ ಹೇಳ್ದೆ, ಬೇಡ ಕಲೆ ಬೇಡ, ಸಾಲ ಬೇಡ ನಮಗೆ, ಯಾಕೆ ಬೇಕು ಇದ್ದಷ್ಟು ಕಾಲು ಚಾಚದ ಅಂದರೆ ಮನೆ ರೆಡಿ ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಅಂದ್ಬಿಟ್ಟು ಸುತ್ತಮುತ್ತ ಕೊಡೋರು ಒಬ್ಬರನ್ನೂ ಬಿಟ್ಟಿಲ್ಲ. ಎಲ್ಲ ತಾವು ದುಡ್ಡು ಕಿತ್ಕೊಂಡು ಇವತ್ತು ಅದು ಹೆಂಗೆ ತೀರ್ಸಿ ತೀರ್ಸಿ ಸುಮ್ಕಿರು.
ನಾನು ಹೇಳ್ತಾರನಿ ನಾನು ಹೇಳ್ತಾರನಿ ಅಂತ ಇದೊಳೆ ಸರಿ ಆಯ್ತು ನಿಂದೊಳೆ. ಅದೇ ನನ್ನ ಜೀವಂತವಾಗಿ ಇರ್ಬಾರ್ದು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು.
ನಾನೆಲ್ಲೇ ಮಾಡೋಣ ಯಾಕೆ? ಇದೊಳೆ ಸರಿ ಆಯಿತು. ಜ್ಞಾನ ಇತ್ತಿಲ್ವಾ? ಜ್ಞಾನ ಇತ್ತಿಲ್ವಾ ಹೇಳು? ಅವತ್ತು ಕುಣಿತಿದೆ ಬೇಡ ಕಲೆ ಬೇಡ, ಇದ್ದಷ್ಟಕ್ಕೆ ಇರ್ಲಿ ಸುಮ್ಕಿರ್ಲಿ ಅಂದರೆ ನಿಮ್ಮ ಅವ್ವ ನಾಟಕದ ಮೇಲೆ ಮಾಡಲೇಬೇಕು ಅನ್ಕೊಂಡು ಮಾಡ್ದಲ್ಲ. ಇವತ್ತು ನಮ್ಮ ತಿಗತ ನಡ್ಸ್ಕೊಂಡಿರೋದು ಅವಳು ದಾಲ್ಸ್ಕೊಂಡಿದ್ದದ. ನಿನ್ನಿಂದ ಹೋಗು ಹೋಗು ಅವಳ ಕೈಯಲ್ಲಿ ಹೊಡ್ಸ್ಕೊಂಡು ಅವಳ ಕೈಲಿ ಬೋಯ್ಸ್ಕೊ ಬರ್ಬೇಕು ನಾನು. ಇದೇ ಮನೆ ಬರಂದರು ಎತ್ಲೆಕತ್ತ ಇವೆಲ್ಲ ನಾಟಕ ಸಾಕು. ಅಷ್ಟೊತ್ತಿಂದ ನೋಡ್ಲೇಕತ್ತೆ, ನೋಡಿಲ್ಲ ಅನ್ಕೋಬೇಡ.
ಅಯ್ಯೋ ಇಲ್ಲ ಕಣ್ರಿ, ಇವತ್ತು ಸರಿ ಆಯ್ತು ಕತ್ತು ನಿಜಕ್ಕೂ ಇವತ್ತು ಸರಿಯಾಗಿದ್ದು.
ಹ್ಞೂ, ಇವ ಸರಿ ಐತಿ ಇವತ್ತು. ನಿನ್ನ ನಾಟಕಗಳು ಆಡಿ ಆಡಿತಾನೆ ಹಿಂಗಾಗಿರೋದು ಮನೆ. ಥೂ, ನಮ್ಮ ಮನೆನೇ ಹಾಳು ಮಾಡ್ಬಿಟ್ಟಕತ್ತ ಹೋಗಿ ನೀನು. ಒಂದು ರೂಪಾಯಿ ಸಾಲ ನಿಂತಿದ್ದಿಲ್ಲ ಅವಳ ರಾಜ್ನಂಗಿದೆ. ನನ್ನ ಹಿಂಗೆ ಸಿಕ್ಸ್ಬಿಟ್ಟಲ್ಲ ನೀನು. ಸರಿಯಾಗಿ ನೀನು ಬುದ್ಧಿ ಕಲ್ತಿರೋದು ನೀನು.
ಅಪ್ಪ ಸುಮ್ಮನಿರಪ್ಪ ನೀನು. ನೀನೊಳೆ ಅಮ್ಮನಿಗೆ ಈಗಲೇ ಬೇಜಾರದೆ ಸುಮ್ಮನೆ ನೀನು ಏನೇನೋ ಮಾತಾಡಿ ಇನ್ನೂ ಬೇಜಾರು ಮಾಡಬೇಡ.
ಅಯ್ಯೋ ಅಯ್ಯೋ, ಬೇಜಾರಾಗಬೇಕು ಬಿಡು ಇವಳಿಗೆ. ಬೇಜಾರು ಬೇಜಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ರೋ, ನನಗೆ ಆಯ್ಕಿಲ್ಲ ನನಗೆ. ನಾನು ಎತ್ತಾಗಾರು ಹೊಟ್ಟೋಯ್ತೀನಿ ಕತೆ. ಏನು ನಾನು ಏನು ಅಂತ ತೀರ್ಸೋ ಸಾಲವ? ತೀರ್ಸಿ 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 ಸಾಕಾಗೋಗೋದು ನನಗೂ ಎತ್ತಾಗೆ. ಏ ನಾನೇ ಸರಿ ಕರಂಗಿಡಿ.
ಅಲ್ಲಕನ್ ಮರೆ, ಏನ್ ನೀನು ಏನ್ ತೀರ್ತಿದ್ದೆ ಗಾಡಿ? ಏನು ಸಾವಿರ ರೂಪಾಯಿ ದಿವ್ಸಕ್ಕೊಂದು ಸಾವಿರ ರೂಪಾಯಿ ತಂದು ಮಕ್ಕದ ಮೇಲೆ ಕೆಲಸ ಮುಗೀತು. ಅದ್ರಲ್ಲೇ ಉಪ್ಪು ಎಣ್ಣೆ ಬಂಗ ನೋಡ್ಕೋಬೇಕು, ಸಂಘ ಅದು ಇದು ಅನ್ಕೊಂಡು ಹನ್ನೆರಡು ಇಪ್ಪತ್ತು ಅದ್ರಲ್ಲೇ ಮಾಡ್ಬೇಕು. ಏನ್ ಮಾಡ್ಸಕ್ಕಾಗಿದೆ ಅಂತ ಹಿಂಗ್ ಮಾತಾಡಿಯ ನೀನು?
ಏನು ಮಾಡಬೇಕು ನಾನು ಮಾಡಂತ ಮಾಡಿದ್ಕಂತ ಹೋಗು, ಏನಾರು ಮಾಡ್ಕೋಗಿ ನಮ್ಗೇನು. ನಾನುವೇ ಒಂದು ದಿವಸ ರಜಾ ಆಗ್ತಾನೆ, ನಾನು ಇರ್ತೀನಿ ಮನೆ ಮರುದಿ ಹೋಯ್ತದೆ ಅನ್ಬಿಟ್ಟೆಯ. ಹೋಗಿ ಕೆಲ್ಸಕ್ಕೆ ಹೋಗೋಗಿ ಕಾಸು ತಂದು ಕೊಡ್ತಾ ಇರೋದು ಒಂದು ರೂಪಾಯಿ ಮಡಿಕತ್ತಿಲ್ಲ. ಭಾನುವಾರನೂ ಒಂದು ದಿವಸ ರಜಾ ಹಾಕತ್ತಿಲ್ಲ. ನಾನು ಏನು ಮಾಡನೆ?
ಅಲ್ಲಕನಪ್ಪ, ಇದ್ರಲ್ಲಿ ಕೂಲಿ ಮಾಡಿ ತೀರ್ಸೋಷ್ಟು ಸಾಲ ಇದ್ದದಪ್ಪ ನಿಮ್ದು, ಹೊಸಿ ಇದ್ದದಪ್ಪ, ವಿಪರೀತ ಅದೇ. ಅದನ್ನೆಲ್ಲನೂ ಕೂಲಿ ಮಾಡಿ ತೀರ್ಸಕ್ಕಾಗದ? ಅಜ್ಜಿ ಕೇಳ್ಬಿಟ್ಟು ಹೆಂಗಾರು ಮಾಡಿ ನೀನು ಹೊಲ ಹೋಗಿಲ್ಲ ಒಂದು ಅರ್ಧ ಎಕರೆ ಕೊಟ್ಬಿಟ್ಟು ತೀರ್ಸ್ಕೊ.
ಕೊಟ್ಟರು ತಾನೇ ಅಜ್ಜಿ. ಅವಳೇ ಏನು ಕೋಪ ಜಗಳ ಬತ್ತ ಕೂತಾಳೆ. ಬಡ್ಕಂಡೆ ನಾನು ಅವು ನಾನು ಇಷ್ಟ ಮಾಡ್ಕೊಬೇಡ ನೀನು, ಚೆನ್ನಾಗಿ ನೀನು ಮಾತಾಡ್ಕೊಂಡು ಕತೆ ಆಡ್ಸ್ಕೊಂಡು ಇದು ಮಾಡ್ಲೆ. ಎಷ್ಟು ಸತಿ ಹೇಳ್ದೆ ಕೇಳಿ ನಿಮ್ಮ ಅವನಿಗೆ, ನಿಮ್ಮ ಅಮ್ಮನಿಗೆ.
ಬಾಡೆ ಹೆಸ್ರು ಗಿಡ್ಡೆ ಹೆಸ್ರು ಮಾಡಿದಾಗ, ಮೀನು ಸಾರು ಮಾಡಿದಾಗ, ಅದು ಇದು ಮಾಡಿದಾಗ ಕೊಡ್ಲೆ ಒಂದೊಂಚೂರು ಕೊಟ್ಟು ಪೂಸಿ ಮಾಡ್ಕಲೆ ಅಂದರೆ ಹ್ಞೂ ಕೊಡ್ತೀನಿ ಕೊಡ್ತೀನಿ ಅನ್ಕೊಂಡು ಒಬ್ಳೆ ತಿನ್ನಕ್ಕಾದ್ದು. ಈಗ ಹೋಗಿ ಕೇಳಕ್ಕೆ ಯಾವ ಮಗ ಹೊತ್ಕೊಂಡು ಹೋಗಿ ಕೇಳನೆ, ಏನು ಕೇಳಿದ್ರೇನು ಬರ್ಕೊಟ್ಟಾಳೆ ನೋಡು. ಬಾರ ಇನ್ನೂ ಊದ್ಕೊಂಡಂಗೆ ಕುಂತದೆ ಹಂಗೂ ಎತ್ತಗೆ ಆ ನೋವಿಗೆ ಇನ್ನೇನು ಮಾಡನೆ, ಇನ್ನು ಸಂಗ ಗಿಂಗ ಅನ್ಕೊಂಡು ಇನ್ನು ಇದು ಮಾಡ್ಕೊತಾಳೆ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿ ನಾನು ಇವತ್ತು ಹೋಗಂಗೆ ಇಲ್ಲ. ಸಣ್ಣ ಮುಟ್ಲು ನೋವು ಬತ್ತು ಹಂಗೆ ಅವಳ ಕೈಲಿ ಹೊಡ್ಸ್ಕೊ ಬಂದಿನಿ ನಾನು ಇವಳಿಂದವ. ಇವಳು ನನಗೆ ಎಷ್ಟು ಹೇಳ್ದೆ ನಾನು ಮಾಡು ನಮ್ಮ ಅವನಿಗೆ ಅಂತ.
ಅಲ್ಲ ಅದೇಕಂಗೆ ಮಾತಾಡಿದೆ ಅನ್ಯಾಯವಾಗಿ ಏನೇನೋ? ಅಲ್ಲ ನಾನು ಹೇಳಿದ್ನ ನಿನಗೆ? ನಾನು ಏನಂದೆ ನಿನಗೆ? ನಾನು ಏನಂದೆ? ಸುಮ್ಮನೆ ಮಾತಾಡೋದಲ್ಲ ಮಾತು ಕೊಡ್ತದೆ ಅಂದ್ಬಿಟ್ಟು ಏನು ಯಾರು ಮಾತು ಕಲಿ ಬರ್ ಕಲ್ತಿಲ್ಲ ನೀನು. ನಿನ್ನಿಂದ ಜಗಳ ಉತ್ಪತ್ತಿ ಆಗಿದ್ದು ಮನೇಲಿ. ನಾನು ಕ್ಯಾರ್ನಾಗ ಹೋಗಿದ್ದೆ, ನೀನ್ಯಾಕೆ ಟಮಾಟೆ ಸೊಸೆ ಆರ್ಡರ್ ಕೊಟ್ಬಿಟ್ಟು ನೆಸ್ನಿಲ್ಲ ಅಂದ್ಬಿಟ್ಟು ನಿಮ್ಮ ಅವ್ವನ ನೀನು ಮನೆಗೆ ಹಚ್ಕೋಗು ಅಂದ್ಬಿಟ್ಟು ಪದ್ಮನ್ನುವೆ ಅವನುವೆ ಉಗ್ದು ಕಳ್ಸ್ತಾಳು ಕಲ್ಸ್ತಾವ ನೀನು ನಿಮ್ಮ ಅವ್ವನ್ನ ಉಗ್ದೋನು ನಾನ ನನ್ನಿಂದ ಶುರುವಾಗಿತ್ತ, ನನ್ನಿಂದ ಜಗಳ ಬಂದಿತ್ತ? ಯಾಕೆ ಹಿಂಗೆ ಇಲ್ದೋದ್ ಮಾತಾಡಿ? ನೀನು ಸರಿಗಿರ ಎಲ್ಲ ಸರಿಗಿರೋದು, ನೀನು ಮಾತಾಡಿರೋದು, ನೀನು ಇಲ್ದೋದು ಉತ್ಪತ್ತಿ ಮಾಡಿರೋದು, ನನ್ನ ಮ್ಯಾಕ್ ಮಾತಾಡಬೇಡ ನೀನು ಇಲ್ದೋದ. ಹ್ಞೂ ಎಲ್ಲಕ್ಕೂ ಸುಮ್ಮನೆ ಹ್ಞೂ ಅನ್ಕೋತಾಳೆ ಅನ್ಕೊಬಿಟ್ಟಿದ್ಯೇನೋ.
ಓ ಹೋಗವ ಆಯಿತು ಸಾಕು ಸಾಕು ಹೋಗು, ಅದಾಳ್ ಬಿದ್ದೋಗ್ಲಿ. ಈಗ ಬೇರೆ ಹೋದಾಗಲೇ ಹೇಳಿ ನಾನು ಒಂದೊಂಚೂರು ಪೂಸಿ ಮಾಡ್ಕಲೆ ಅದು ಇದು ಕೊಟ್ಕೊಂಡು ಅಂತಂದರೆ ಹೇಳಿದ ಮಾತನ್ನೇ ಕೇಳಲಿಲ್ಲ. ಈಗ ಈಗ ಮಾತಾಡಿ ನಾನು ಏನು ಮಾಡಂಗೆ ಅದು ಈಗ ಹೋದ್ರೆ ಬಿಟ್ಟಾಳೆ, ಅದೇ ಈಗ ಬುಡ್ಸ್ಕೊ ಬಂದಲ್ಲ ಹಂಗೆ ಬುಡ್ಸ್ಕೊ ಬರ್ಬೇಕಾಯ್ತದ ಅಷ್ಟೇ. ಅವೇ ನಿಮ್ದೇಗಿರಂಗಿದ್ದದ ಹೋಗು, ಆಳ್ ಬಿದ್ದು ಹೋದ್ರ ತಗೆ ಹೋಯ್ತೀನಂತೆ ತಗೆ. ನನಗಂತೂ ಸಾಕಾದಂಗೆ ಆಗೋಗದೆ. ಏನು ನೀನು ಮುನ್ಸಲ್ವ ನಾನು ಒಂದು ದಿವಸ ರಜೆ ಹಾಕ್ತಂಗೆ ಕೆಲ್ಸಕ್ಕೆ ಹೋಯ್ತೇವೆ ನಾನು. ಡೈಲಿ ದುಡ್ಡು ತಂದು ಕೊಟ್ರು ನಮಗೆ ಮನೇಲಿ ನಿಮ್ದಿಲ್ಲ ಅಂದರೆ ಯಾವ ಥರ ಆಗ್ಬೇಕು ಹೇಳು ಮತ್ತೆ ನಮಗೆ. ಥೂ, ಇದು ಯಾವ ಕರ್ಮವತ್ತಗೆ. ಏನು ಸುಮ್ಮನೆ ಚಂದುಳಿ ಮನೆ ಹೊಡೆದ್ಬಿಟ್ಟು ಮನೆ ಕಟ್ತೀನಿ ಅನ್ಕೊಂಡು ಇನ್ನೊಬ್ರು ಮೇಕ್ರ ಮೇಲೆ ಮಾಡೋಕೆ ಹಿಂಗೆ ಆಗೋದು. ಹಾಸ್ಗಿದ್ದಷ್ಟು ಕಾಲು ಚಾಚಬೇಕು ಯಾವತ್ತೂ, ಇಲ್ದೋದ್ಕೆಲ್ಲ ಆಸೆ ಮಾಡಕ್ಕೆ ಹೋಗ್ಬಾರ್ದು. ಯಾರೋ ಒಬ್ರು ಏನೋ ಮಾಡ್ತಾರೆ ಅಂದ್ಬಿಟ್ಟು ನಾವು ಮಾಡೋಕ್ಕಾಗದ? ಇದ್ದಷ್ಟಕ್ಕೆ ಹಾಸ್ಗಿದ್ದಷ್ಟು ಕಾಲು ಚಾಚ್ಕೊಂಡು ಹೋಗ್ತಾರೆ ಬಿಟ್ಟು ಇಲ್ದೋದೆಲ್ಲನೂ ನಮ್ಮ ಕೈಗೆ ಎಟಕ್ದೋದೆಲ್ಲ ಮಾಡೋಕೋದ್ರೆ ಹಿಂಗೆ ಕರ್ಮ ಆಗೋದು. ನಾನು ಗಿಳಿ ಗಿಳಂಗೆ ಹೇಳ್ದೆ, ಲೇ ಬೇಡಕಲೆ ಬೇಡ, ಸುಮ್ಮನೆ ಸಾಲ ಮಾಡ್ಕೊಂಡು ಮನೆ ರೆಡಿ ಮಾಡ್ಸೋದು ಬೇಡ. ಇರೋ ಮನೆಗೆ ಏನಾಗಿರೋದು ಅಂದರೆ ಟೈಲ್ಸ್ನೇ ಹಾಕ್ಸ್ಬೇಕು, ಅದನ್ನೇ ಹಾಕ್ಸ್ಬೇಕು, ಇದನ್ನೇ ತರಬೇಕು ಅಂದ್ಬಿಟ್ಟು ಹಳೆ ಬೆಲ್ಲ ಮೂಲ ತುರ್ಕ್ಬಿಟ್ಟು ಹೊಸ ಹೊಸ್ದಾಗಿ ತಗೊಬಂದೆ. ಅದ್ರ ಮೇಲೆ ಒಂದು ದಿವಸ ನಿಮ್ಮದೇ ಕುತ್ಕೊಳಕಾಯ್ತದ ಒಂದಿನ, ಒಂದು ದಿವಸ ನಿಮ್ಮದೇ ಬಳ್ಸಕ್ಕಾಗ್ತದೆ ಹೇಳು. ಅದೇ ಇದ್ದಿದ್ರಲ್ಲಿ ತೃಪ್ತಿ ಪಟ್ಟಿದ್ರೆ ಏನಾಗಿತ್ತು? ಮೊದಲು ಮನೆ ಅಷ್ಟು ಚೆನ್ನಾಗಿತ್ತಲ್ಲ, ಇದೆಲ್ಲ ಬೇಕಾಗಿತ್ತಾ? ಕದ್ದು ಉತ್ಕೊಳ್ಳೋಂಥದ್ದು ಏನು ಅವಶ್ಯಕತೆ ಇತ್ತು ಹೇಳು?
ಅಯ್ಯೋ ಈ ಮನೆ ಯಾರ ಮನೆ ಹಂಗಿರಕ್ಕಾಗಿಲ್ಲ ಹೋಗತ್ತೆ, ನನ್ನ ತಲೆ ತಿಂತಾನೆ ಕತೆ. ಹೆಂಗ ಹೊಲ್ತಗಾರ ಬಂದು ನಿಮ್ದೆ ಕುತ್ಕೊಳ್ಳೋದಂತ, ಇಲ್ಲಿ ಬಂದು ಇಲ್ಲಿಗೋ ಇಲ್ಲಿ ಬಂದು ತಲೆ ತಿಂತಾನೆ ತಗೆ. ಯಪ್ಪ ಸುಮ್ಮನಿರಪ್ಪ ತಗೆ ನೀನು.
ಏನಾರು ಮಾಡ್ಕೋಗ್ರವ, ಹಿಂಗೆ ಬುದ್ಧಿ ಹೇಳಕ್ ಹೋದ್ರೆ ಹಿಂಗೆ ಗುತ್ಕೊಳ್ತಾ ಇದ್ರ ಅಂತ ಆಡ್ತಿದ್ರಿ. ಏನಾರು ಮಾಡ್ಕೋಗ ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.